ಜನವರಿ 8 ಯಶ್ ಅವರ ಬರ್ತಡೇ ದಿನ ರಿಲೀಸ್ ಆದಂತ ಟಾಕ್ಸಿಕ್ ಟೀಸರ್ಗೆ ಹೆವಿ ನಿರೀಕ್ಷೆ ಇತ್ತು. ನೋಡಿದ ತಕ್ಷಣ ಎಲ್ರು ಕೂಡ ದಂಗ್ ಬಡ್ದೋಗಿದ್ದಾರೆ. ಸೊ ಈ ಟಾಕ್ಸಿಕ್ ಆದ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆ ಒಂದು ಕಾರ್ ಸೀನು ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು. ಆದ್ರೆ ಆ ವೈರಲ್ ಆಗಿ ಹಾಗೆ ಸ್ಟಾಪ್ ಆಗುತ್ತೆ ಅಂತ ಎಲ್ರು ನಿರೀಕ್ಷೆ ಮಾಡ್ತಿದ್ದಂತೆ ಒಂದು ಸಿಕ್ಕಾಪಟ್ಟೆ ದೊಡ್ಡ ಸುದ್ದಿ ಒಂದು ಬಂದಿದೆ. ಅದು ಅದೊಂದೇ ಒಂದು ದೃಶ್ಯಕ್ಕೋಸ್ಕರ ಒಂದು ಲಾಯರ್ ಒಬ್ರು ಕೋರ್ಟ್ ಮೆಟ್ಟಿಲೇರಿರುವಂತದ್ದು. ಲೋಹಿತ್ ಕುಮಾರ್ ಅವರು ಈ ದೃಶ್ಯದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಯಾಕೆ, ಏನು, ಅದೆಲ್ಲವನ್ನ ಕೇಳ್ತಾ ಹೋಗೋಣ. ಸೊ ಇವತ್ತು ಲೋಹಿತ್ ಅವ್ರು ನಮ್ ಜೊತೆ ಇದ್ದಾರೆ. ಲೋಹಿತ್ ಸರ್, ನಮಸ್ತೆ.
ನಮಸ್ಕಾರ ಮೇಡಮ್.
ಹೇಗಿದ್ದೀರಾ ಸರ್?
ನಾ ಆರಾಮಿದ್ದೀವಿ, ತಾವ್ ಹೇಗಿದ್ದೀರಿ ಮೇಡಮ್?
ನಾನು ಸೂಪರ್ ಆಗಿದ್ದೀನಿ.
Thank you
so ಎಲ್ರು ಟಾಕ್ಸಿಕ್ ಟೀಸರ್ ನೋಡ್ಬಿಟ್ಟು ಅವರ ಅಭಿಪ್ರಾಯನ ಹಂಚ್ಕೊಳ್ಬೇಕಾದ್ರೆ ನೀವು ಕೋರ್ಟ್ ಮೊರೆ ಹೋಗಿದ್ದೀರಾ ಸರ್.
ಮೇಡಮ್. ಇದರ ಒಂದು ಉದ್ದೇಶ ಇಷ್ಟೇ ಮೇಡಮ್, ಯಶ್ ಅವ್ರಿಗೆ ನಾವು ಕೂಡ ಅವ್ರನ್ನ ಪ್ರೀತಿಸ್ತೀವಿ. ಆದರೆ ತಾವು ತುಂಬ ಚೆನ್ನಾಗಿ ಓಪನಿಂಗ್ ಮಾಡಿದ್ರಿ. ನಿರೀಕ್ಷೆ ಅಂತ ಇತ್ತು. ನಿರೀಕ್ಷೆ ಅಂದರೆ ಕಾಯುವಂಥದ್ದು, ಕಾತರ. ಈ ಕಾತರವನ್ನ ಪ್ರೀತಿಯಿಂದ ಕಾಯ್ತಾ ಇದ್ವಿ. ಎಲ್ಲೋ ಒಂದ್ ಕಡೆ ನೆಕ್ಸ್ಟ್ ಲೆವೆಲ್ಗೆ ನಮ್ಮ ಕನ್ನಡ ಸಿನಿಮಾಗಳು ಹೋಗ್ತವೆ ಅಂತ. ಹೌದು, ಹೋಗಿದೆ, ಹೋಗಿಲ್ಲ ಅಂತಲ್ಲ. ಆದರೆ ಅಶ್ಲೀಲತೆಯನ್ನ ಬಳಸ್ಕೊಂಡಾಗ ನಮಗ್ ಬಂದಿದ್ದಂಥದ್ದು ಆ ಎಕ್ಸ್ಪೆಕ್ಟೇಷನ್, ನಿರೀಕ್ಷೆ ಎಲ್ಲವೂ ಕೂಡ ತಣ್ಣೀರಾಗ್ದಂಗಾಯ್ತು. ಸೊ ಜವಾಬ್ದಾರಿ ಸ್ಥಾನದಲ್ಲಿ ಈ ಸಮಾಜದಲ್ಲಿ ನಾವು ಒಬ್ಬ ನಾಗರಿಕನಾಗಿರೋದ್ರಿಂದ, ಕೆಲವು ಕಾನೂನುಗಳು ಗೊತ್ತಿರೋದ್ರಿಂದ ಇದು ವೈಲೇಷನ್ ಆಫ್ ಲಾ ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಯಾರಿಂದ? ಟಾಕ್ಸಿಕ್ ಸಿನಿಮಾಯಿಂದ ಅಂತ ಅಲ್ಲಿ, ಯಶಿಂದ ಆಗಲಿ ಅಂತ ಅಲ್ಲ, ಯಶ್ ಅವರಿಂದ ಅಂತ ಅಲ್ಲ. ಇದು ಆಗಿರುವಂಥದ್ದು ಸೆನ್ಸಾರ್ ಮಂಡಳಿಯವ್ರು ಏನಿದ್ದಾರೆ, ಸರ್ಟಿಫಿಕೇಶನ್ ಕೊಡ್ತಾರೆ. ಒಬ್ಬರು IAS ಆಫೀಸರ್ನ ಕೂರಿಸ್ತೀವಿ ಮೇಡಮ್ ನಾವು ಆ ಒಂದು CEO ಸ್ಥಾನಕ್ಕೆ. ಅವ್ರ ಕೆಳಗಡೆನೂ ಕೂಡ ಡೆಪ್ಯೂಟಿ ಎಲ್ಲನೂ ಕೂಡ IASನೇ ಕೂರಿಸಿರ್ತೀವಿ, ಕರ್ನಾಟಕದಲ್ಲೂ ಕೂಡ IASನೇ ಕೂರಿಸಿರ್ತೀವಿ. ಅವ್ರ ಕೆಲಸ ಏನು ಅಂದರೆ ಈ ರೀತಿಯಾಗಿ ಅಶ್ಲೀಲತೆಯನ್ನ ಬಂದಿರೋದನ್ನ ಸರ್ಟಿಫಿಕೇಶನ್ ಕೊಡುವಂಥದ್ದು. ಸಿನಿಮಾಗಳಲ್ಲಿ ತಾವು ನೋಡೋದು ಮೊದಲೇ A, UA ಅಥವಾ ಮಕ್ಕಳನ್ನ ಬಿಡದೇ ಇರೋದು, ಇದು ಅಡಲ್ಟ್ ಸಿನಿಮಾ ಅಂತೆಲ್ಲ ಕೊಡ್ತೀವಿ. ಈ ಟೀಸರ್ ಕೂಡ is a part of a movie. ಇದು ಕೂಡ ಆ ಮೂವಿಗೆ ಕನೆಕ್ಟ್ ಆಗಿರುವಂಥ ದೃಶ್ಯವೇ ಅಲ್ವಾ? ಹಾಗಾದ್ರೆ ಇದನ್ನ ನಿಮ್ಗೆ ಏನು ಒಂದು ಸೆನ್ಸಾರ್ ಮಂಡಳಿಯವರು ನೀವು ರಿಲೀಸ್ ಮಾಡ್ಬೇಕಂದಾಗ ಟೀಸರ್ನ ಕರೆದು ನೋಡಿ ಅದಕ್ಕೆ ವಿಚಾರವನ್ನ ಮಾಡಿ ನಾವು ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದ್ರು ಕೂಡ ಅದನ್ನ ನೀವು ಯಾವ ರೀತಿ ಕಾಷನ್ ಆಗಿ ಅದನ್ನ ಬಿಡುಗಡೆ ಮಾಡಬೇಕು ಅಂತ ಕೊಟ್ಟಿದ್ರೆ ನಮ್ಮ ನಿರೀಕ್ಷೆ ಇದ್ರೂ ಕೂಡ ಅದೇ ನಿರೀಕ್ಷೆ ಇರ್ತಿತ್ತು. ಎಲ್ಲೋ ಒಂದು ಕಡೆ ನಾವು ಅದು ಜವಾಬ್ದಾರಿತವಾಗಿ ಯಾರು ನೋಡಬೇಕು ಯಾರು ನೋಡಬಾರ್ದು ಅನ್ನೋ ರೀತಿಯಲ್ಲಿ ಕುಟುಂಬವನ್ನ ಅವಾಯ್ಡ್ ಮಾಡೋದು, ಮಕ್ಕಳುಗಳನ್ನ ಅವಾಯ್ಡ್ ಮಾಡುವಂಥದ್ದು ಕೆಲಸವನ್ನ ಮಾಡಿ ಅದನ್ನ ನಾವು ನೋಡುವಂಥದ್ದು ಇತ್ತು. ಇಲ್ಲಿ ಕಾನೂನು ಇಲ್ವಾ ದೇಶದಲ್ಲಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದ್ರೂ ಕೂಡ ಯಾಕೆ ಈ ರೀತಿ ಸಿನಿಮಾದವರು ಈ ರೀತಿಯಾಗಿ ಅದನ್ನ ವೈಲೇಟ್ ಮಾಡಿ ಹೋಗ್ತಾ ಇದ್ದಾರೆ? ಅಥವಾ ಸೆನ್ಸಾರ್ ಮಂಡಳಿಯವ್ರಿಗೆ ನಿರ್ದೇಶನ ಕೊಟ್ಟಿಲ್ವಾ? ಹಾಗಾದ್ರೆ ಇದು ವೈಲೇಷನ್ ಆಫ್ ಲಾ ಅಲ್ವಾ? ಬರೀ ಅದೊಂದೇ ವೈಲೇಷನ್ ಅಲ್ಲ, ನಾನು ಹೇಳ್ತೀನಿ. ಇವತ್ತು ತಂಬಾಕು ಸೇವನೆಯನ್ನ 18 ವರ್ಷದ ಒಳಗಡೆ ನಾನು ಮಾರಾಟ ಮಾಡಲ್ಲ ಅಂತ ಆಲ್ಕೋಹಾಲ್ ಹಾಕಿದ್ರಿ, ಸಿಗರೇಟ್ ಹಾಕಿದಿರಿ, ಯಾರು ಇಂಪ್ಯಾಕ್ಟ್ ಮಾಡಬಾರ್ದು ಅಂತ ಹೇಳ್ತೀರಿ, ಎಲ್ಲ ಕಾಷನ್ಸ್ಗಳನ್ನು ಕೊಡ್ತೀರಿ.
ದೇಶದಲ್ಲಿ ಇರುವಂಥ ಬಹಳಷ್ಟು ಕಾನೂನುಗಳು ಮಕ್ಕಳನ್ನ ರಕ್ಷಣೆ ಮಾಡುವಂಥದ್ದೇ ಇರುವಂಥದ್ದು. ಅವ್ರಿಗೆ ಅವರ ಕಿವಿಗೆ ಅವರ ಕಣ್ಣಿಗೆ ತಲುಪಬಾರ್ದು ಅನ್ನೋದೇ ನಾವು ಅವಾಯ್ಡ್ ಮಾಡ್ಕೊಂಡು ಹೋಗ್ತಾ ಇರೋದು. ಆ ಎಲ್ಲ ಕಾನೂನುಗಳನ್ನ ತುಳಿದು ಮೀರಿ ದಾಟಿ ಬಂದಿರುವಂಥದ್ದು ಈ ಟೀಸರ್ ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್. ಸೊ ಹಾಗಾಗಿ ಎಲ್ಲಿ ವೈಲೇಷನ್ ಆಗಿದೆ ಅಂತ ನೋಡಿದಾಗ, ಒಂದು ಸೆನ್ಸಾರ್ ಮಂಡಳಿಯವರು ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಿಲ್ಲ. ಸೆನ್ಸಾರ್ ಮಂಡಳಿ ಇದೊಂದೇ ಅಲ್ಲ ಮೇಡಮ್, ದುಡ್ಡು ಕೊಟ್ಟರೆ ಎ ಇರೋದನ್ನ ಯು ಮಾಡ್ತಾರೆ, ಯು ಇದ್ರೆ ಎ ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯವೂ ಕೂಡ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೆ. ಯಶ್ ಅವ್ರ ಬಗ್ಗೆ ಅತಿಯಾದ ಗೌರವ, ಅತಿಯಾದ ಪ್ರೀತಿ, ಅತಿಯಾದ ನಿರೀಕ್ಷೆ ಇದ್ದಾಗಲೂ ಕೂಡ ಮನ್ಸು ಒಡೆದೋಗಿದೆ. ಇದು ಅವ್ರ ತಪ್ಪಲ್ಲ, ಅವರು ನಿರ್ದೇಶನ ಹೇಳ್ದಂಗೆ ಮಾಡ್ಬೇಕಾಗತ್ತೆ. ಆದ್ರೆ ಯಶ್ ಅವರಿಗೆ ಅವರ ಸ್ಥಾನಮಾನ ಏನಿದೆ, ನನ್ನ ಜನ ಯಾವ ರೀತಿ ನೋಡ್ತಾರೆ, ನನ್ನ ಯಾವ ರೀತಿ ನೀವು ಬಳಸ್ಕೊಬೇಕು ಅನ್ನೋ ಒಂದು ಹೇಳುವಂಥ ಶಕ್ತಿ ಅಂತೂ ಅವ್ರಿಗಿದೆ. ಈ ಕನ್ನಡ ನಾಡದ ಅವರು ಸೂಪರ್ ಸ್ಟಾರ್. ಅದನ್ನು ಅವರೆಲ್ಲ ಒಂದ್ ಕಡೆ ಮರ್ತೋದ್ರ ಅಬ್ಬರದಲ್ಲಿ ನಾನು ಹಾಲಿವುಡ್ಗೆ ಹೋಗ್ಬಿಡ್ಬೇಕು. ಹಾಲಿವುಡ್ ಹೋದ್ರೂ ಕೂಡ ಈ ಕರ್ನಾಟಕದ ತಳಿ ಏನಿದೆಯಲ್ಲ, ಈ ಕರ್ನಾಟಕ ಭೂಮಿ, ಮಣ್ಣು, ಮಂಡ್ಯ ಎಲ್ಲ ಏನ್ ಕೊಟ್ಟಿದೆ, ಮೈಸೂರು ಕನ್ನಡದವರೆಲ್ಲ ಏನ್ ಕೊಟ್ಟಿದ್ದಾರೋ ಆ ಸ್ಥಾನಮಾನವನ್ನ ಮರೆತು ಹಾಲಿವುಡ್ಗೆ ಹೋದ್ರೆ ಅದೆಲ್ಲವೂ ವೇಸ್ಟೇ ಮೇಡಮ್. ಅವ್ರ ಮನಸ್ಸು ಬೇಜಾರು ಮಾಡಿ ಹೋದ್ರೆ ಎಲ್ಲವೂ ವೇಸ್ಟೇ. ಅದನ್ನು ಇಟ್ಕೊಂಡು ಅಲ್ಲಿಗೆ ಹೋಗ್ಬಿಟ್ರೆ ಅದರಷ್ಟು ನಮಗೆ ಸಂತೋಷ ಯಾವುದೂ ಇಲ್ಲ. ಹಾಗಾಗಿ ನಾನು ಕಾನೂನಲ್ಲಿ ಇರೋದ್ರಿಂದ, ನಾನು ಒಬ್ಬ ವಕೀಲನಾಗಿರೋದ್ರಿಂದ ನನಗೆ ಗೊತ್ತು ಎಲ್ಲಿ ತಪ್ಪಾಗಿದೆ, ಅದನ್ನ ಸರಿಪಡಿಸ್ತೀನಿ. ಈಗ ಸರಿಪಡಿಸೋದು ಟಾಕ್ಸಿಕ್ ವಿಚಾರದಲ್ಲಿ ಕಳ್ತನ ಆದ್ಮೇಲೆ ಕೋಟೆ ಬಾಕ್ಲಾಗ್ದಂಗೆ ಮುಗಿದೋಯ್ತು. ಅಟ್ಲೀಸ್ಟ್ 2 ದಿನ ಆದ್ಮೇಲೆ ನಂತರ ಆದ್ರೆ ನಾಳೆ ಬೆಳಗ್ಗೆ ಯಾವುದೋ ಮಾಕ್ಸಿಕೋ ಪಾಕ್ಸಿಕೋ ಬರ್ಬೋದು, ಯಾವುದೋ ಮಲಯಾಳಿ ಪಿಕ್ಚರ್ಗಳು ಬರ್ಬೋದು, ಅವೆಲ್ಲವೂ ಕೂಡ ನುಗ್ಗಿ ನಮ್ಮ ಮೊಬೈಲ್ ಒಳಗಡೆ ನುಸುಳಿ ಬರ್ಬೇಕಂದಾಗ ಅದಕ್ಕೆ ಸರ್ಟಿಫಿಕೇಶನ್ ಆಗಿ ಬಂದ್ರೆ ನಾವು ಓಪನ್ ಮಾಡ್ಬೇಕಂದಾಗ ಪಕ್ಕದಲ್ಲಿ ಯಾರಿದ್ದಾರೆ, ಮಕ್ಕಳಿದಾರಾ, ತಂದೆ ತಾಯಿಗಳಿದಾರಾ, ಮುಜುಗರ ಆಗದ ಸಮಾಜಕ್ಕೆ ಅನ್ನೋದನ್ನ ನೋಡಾದ್ರೂ ನಾನು ಒಂದದ್ ಮಾಡ್ಬೋದು. ಹಾಗಾಗಿ ಇದರ ಹೋರಾಟ ನಿರಂತರವಾಗಿರುತ್ತೆ. ನಾಳೆಯಿಂದನೇ ಹೋರಾಟ ಮಾಡ್ತೀವಿ. ಯಾವುದೇ ಒಂದ್ಸಲ ಟಿವಿಲಿ ಮಾತಾಡಿ ಲೆಟರ್ ಕೊಟ್ಟು ಸುಮ್ಮನೆ ಆಗುವಂತ ಜಾಯಮಾನ ನಮ್ದಲ್ಲ. ಖಂಡಿತವಾಗ್ಲೂ ಇದನ್ನು ಹೋರಾಟ ಮಾಡಿ ನಾಳೆ ಬೆಳಗ್ಗೆಯಿಂದ ಇಂಟರಿಮ್ ಆಗಿ ಸೆನ್ಸಾರ್ ಬೋರ್ಡ್ ಅವರವರು ಇಡೀ ದೇಶದಲ್ಲಿ ಇಂಥ ಒಂದು ಅಶ್ಲೀಲದ ಚಿತ್ರವನ್ನ ನೀವು ರಿಲೀಸ್ ಮಾಡ್ಬೇಕಂದಾಗ ಕಾನೂನು ಅಡಿಯಲ್ಲೇ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಮಾಡಬೇಕು. ಎರಡನೇದು, ಫೇಸ್ಬುಕ್, ಯೂಟ್ಯೂಬ್ ನಮ್ಮ ಅಡಿಯಲ್ಲಿ ಬರಲ್ಲ ಅಂತ ನೀವೇನಾದ್ರೂ ನಮಗೆ ಉತ್ತರ ಕೊಟ್ರೆ ಟ್ರೀಸರ್ಗಳನ್ನ ಫೇಸ್ಬುಕ್ ಅಲ್ಲಿ ಯೂಟ್ಯೂಬ್ಗಳಲ್ಲಿ ರಿಲೀಸ್ ಮಾಡಬೇಡಿ ಅಂತ ನಿರ್ದೇಶನ ಮಾಡು ಅಂತ ಹೇಳ್ತೀವಿ.
ಯಾರು ಕೋರ್ಟ್ ಈ ತರ ಉತ್ತರ ಕೊಟ್ರೆ
ಅಲ್ಲ, ಕೋರ್ಟ್ ಅಲ್ಲ, ಸೆನ್ಸಾರ್ ಮಂಡಳಿಯವರು ನ್ಯಾಯಾಲಯಕ್ಕೆ ಹೋಗುವಂತ ಅನಿವಾರ್ಯತೆ ಬಂದ್ರೆ ಖಂಡಿತ ನ್ಯಾಯಾಲಯಕ್ಕೆ ಕೊಂಡೋಗ್ತೀವಿ. ಅವರೇ ತಿದ್ಕೊಂಡು ನಾವ್ಯಾಕೆ ಹೋಗ್ಬೇಕು? ಸೊ ಹಾಗಾಗಿ ಅಲ್ಲಿರುವಂಥ IAS ಆಫೀಸರ್ಸ್ಗಳು, ಇಲ್ಲಿರುವಂಥ ನಿರ್ದೇಶನಗಳು ಅಥವಾ ಇಲ್ಲಿರೋ ನಟರು, ಇವರೆಲ್ಲರೂ ಕೂಡ ಜವಾಬ್ದಾರಿಯ ಬಗ್ಗೆ, ಅವರ ಒಂದು ಸಮಾಜದಲ್ಲಿರೋ ಜವಾಬ್ದಾರಿಯ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಎಲ್ಲ ದುಡ್ಡು ಮಾಡೋ ಅಬ್ಬರದಲ್ಲಿ, ಹೆಸರು ಮಾಡೋ ಅಬ್ಬರದಲ್ಲಿ ಇವೆಲ್ಲ ಮರೆತು ಹೋಗ್ಬಿಟ್ರೆ ಸಮಾಜಕ್ಕೆಲ್ಲ ಒಂದ್ ಕಡೆ ಕೆಟ್ಟ ಮೆಸೇಜನ್ನು ಅಥವಾ ನಾವು ಕೆಟ್ಟ ಕಲ್ಚರ್ನ ಕಲ್ಸಿ ಹೋಗ್ತೀವಿ ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್.
ಅಂದ್ರೆ ಸರ್, ಈಗ ಟೀಸರ್ ರಿಲೀಸ್ ಆಗಿ 2 ಡೇಸ್ ಆಗಿದೆ. ನೀವು ಅದಾದ್ಮೇಲೆ ಕೊಟ್ಟಿರುವಂತದ್ದು ದೂರನ್ನ, ಸೊ ನೀವು ರಿಲೀಸ್ ಆದ ದಿನನೇ ನೋಡಿದ್ರ ಅಥವಾ ಈ ತರ ವೈರಲ್ ಆಗ್ತಾ ಇದ್ದಾಗ ನೋಡಿ ನೀವು ಈ ಡಿಸಿಷನ್ಗೆ ಬಂದಿದ್ದ?
ನನ್ನ ಗಮನಕ್ಕೆ ಟೀಸರ್ ರಿಲೀಸ್ ಆಗಿರುವಂಥದ್ದು ಬಹುಶಃ 9ನೇ ತಾರೀಕು ಮಧ್ಯಾಹ್ನ ಬರುತ್ತೆ ಮೇಡಮ್.
ಅದು ಟೀಸರ್ ಕೆಲವು ಸ್ಟೇಟಸ್ಗಳು ಹಾಕೊಂಡಿರ್ತಾರೆ, ಅದನ್ನ ನೋಡುವಂಥ ಸಮಯ ನನಗೆ ಬರಲಿಲ್ಲ. ಯಾವಾಗ ನೆನ್ನೆ ನನ್ನ ಕಾರ್ಯಗಳನ್ನೆಲ್ಲ ಮುಗಿಸಿ, ಕೋರ್ಟ್ ಕಾರ್ಯಗಳನ್ನೆಲ್ಲ ಮುಗಿಸಿದ್ದಾಗ ನೋಡಿದಾಗ ನನಗೆ ಶಾಕ್ ಆಗೋದೆ. ಆಮೇಲೆ ಶಾಕ್ ಆದಮೇಲೆ ಇವೆಲ್ಲ ನೋಡ್ತಾ ಇದ್ದೆ, ಎಷ್ಟೋ ಜನ ತಂದೆ ತಾಯಿ ಅಂತರು, ಜವಾಬ್ದಾರಿ ಅಂತ ಸ್ಥಾನಮಾನದಲ್ಲಿರುವಂಥವ್ರು, ತಮ್ಮಂಥ ಪತ್ರಕರ್ತರು ಎಲ್ಲರೂ ಕೂಡ ಹೇ ಏನಿದು ಅಂತ ಹೇಳಿ ಮುಜುಗರ ಮಾಡ್ಕೊಂತಿದ್ರಿ. ನಾವಿಬ್ರು ಅಥವಾ ನಾವೆಲ್ಲರೂ ಸೇರಿ ಕುಂತ್ಕೊಂಡು ನೋಡುವಂಥ ಸೀನ್ ಅಲ್ಲ ಮೇಡಮ್ ಅದು. ನಾವೇ ಆಗಲಿ, ಸ್ನೇಹಿತರಾಗ್ಲಿ, ಅಣ್ಣ ತಮ್ಮದಿರಾಗ್ಲಿ, ಅಕ್ಕ ತಂಗಿರಾಗ್ಲಿ, ನಾವು ನೋಡುವಂಥದ್ದಲ್ಲ. ಆಗ ನಾನು ಅನ್ಕೊಂಡಿದ್ದು, ಅಯ್ಯೋ ಈ ರೀತಿಯಾದ ನಿರೀಕ್ಷೆ ಏನಿದೆ ಈ ರೀತಿ ಆಯ್ತಲ್ಲ, ಸೊ ಇದು ಇವ್ರ ತಪ್ಪ ಅವ್ರ ತಪ್ಪ ಅಂತ ಹೇಳಿ ನಿನ್ನೆ 6 ಗಂಟೆಗೆ ನನಗೆ ಗೊತ್ತಾದ್ಮೇಲೆ 8 ಗಂಟೆಗೆಲ್ಲ ನಾನು ಕಂಪ್ಲೇಂಟ್ ಮಾಡಿ ಅದ ನಂತರ ನಾನು ಪ್ರಾರಂಭ ಮಾಡಿದೆ ಮೇಡಮ್. ಇವತ್ತು ಶನಿವಾರ ಇರೋದ್ರಿಂದ ಅವರು ಪಾಪ ಸೆನ್ಸಾರ್ ಮಂಡಳಿಯವರು ಶನಿವಾರ ಭಾನುವಾರ IAS ಆಫೀಸರ್ಗಳು ರಜೆ ತಗೊಂಡು ಮನೇಲಿ ಮಲ್ಕೊಂತಾರೆ ಮೇಡಮ್. ಅವ್ರಿಗೆ ಯಾವುದೇ ರೀತಿ ಜವಾಬ್ದಾರಿ ಇಲ್ಲ, ಹಾಗಾಗಿ ಅವ್ರದ್ದು ಇವತ್ತು ರಜೆ ಇದೆ. ಸೋಮವಾರ ಓಪನ್ ಆದ ತಕ್ಷಣ ನಾವು ಸ್ವಲ್ಪ ಸಾರ್ವಜನಿಕ ಹಿತಾಸಕ್ತಿ ಇರುವಂಥ ವ್ಯಕ್ತಿಗಳು ಅಲ್ಲಿ ಹೋಗಿ ಅವ್ರಿಗೆ ಪರ್ಸ್ನಲ್ ಆಗಿ ಅವ್ರಿಗೆ ತರಾಟೆ ತಗೊಬೇಕು ಅಂತ ಹೇಳೋದು ಕೂಡ ನಾವು ಮಾಡಿದ್ದೀವಿ ಮೇಡಮ್. ಇದು ನಾನು ಯಶ್ ವಿರುದ್ಧ ಆಗಲಿ, ಟಾಕ್ಸಿಕ್ ವಿರುದ್ಧ ಆಗಲಿ, ಕನ್ನಡದ ವಿರುದ್ಧ ಆಗಲಿ ಖಂಡಿತವಾಗ್ಲೂ ಇಲ್ಲ. ಯಾಕೆ ನಾವು this there personal, ಅದು ಅವ್ರು ಎಂಥದ್ದು ಬೇಕಾದ್ರೂ ಮಾಡಿ, ನನಗೆ ಈ ದೇಶದ ಕಾನೂನು ಅಳವಡ ಮಾಡಿ ಅಂತ ಅಂದ್ರೆ ನೀವು ಕಾಷನ್ ಕೊಡ್ರಪ್ಪ ಅಂತ, ಇಲ್ಲಾಂದ್ರೆ ಎಲ್ಲದರಲ್ಲೂ ಬಿಸಾಕ್ಬಿಡಿ, ಏನ್ರಲ್ಲೂ ಕೊಡ್ಬೇಡಿ, ಬಿಟ್ಬಿಡಿ, ಮಕ್ಳು ನೋಡ್ಕೊಳ್ತಾರೆ ನೋಡ್ಕೊಳ್ಳಿ, ನನ್ನ ಇಷ್ಟ. ಅವಾಗ ನನ್ಗೆ ಗೊತ್ತಾಗುತ್ತೆ ಮಕ್ಳು ನೀವು ನೋಡ್ಲೇಬಾರ್ದು ಅಂತ. ಇವತ್ತು ರೇಮ್ಸು ಯೂಟ್ಯೂಬಲ್ಲಿ ಬರುತ್ತೆ, ದೇವಸ್ಥಾನದ ಬಗ್ಗೆನೂ ಯೂಟ್ಯೂಬಲ್ಲಿ ಬರುತ್ತೆ. ನಾನು ಹೆಂಗ್ ರಿಸ್ಟ್ರಿಕ್ಟ್ ಮಾಡಲಿ? ಯೂಟ್ಯೂಬ್ನ ಅಪ್ಲಿಕೇಶನ್ ನಾನು ಡೌನ್ಲೋಡ್ ಮಾಡಿರ್ತೀನಿ, ನಾನು ಹೆಂಗೆ ಆಫ್ ಮಾಡಲಿ? ಮಕ್ಳು ಯೂಸ್ ಆಗ್ತಾ ಇದಾವೆ ಅಂಥದ್ರೊಳಗಡೆ ಇವರು ನೀವು ಮಾರ್ಕೆಟಿಂಗ್ ಬೇರೆ ಮಾಡ್ಬಿಟ್ಟು ನನ್ನ ಜೋಬಲ್ಲಿದ್ರು ಕೂಡ ಒಳಗಡೆ ಬರಂಗ್ ನೀವು ಮಾಡಿದ್ದೀರಾ. ಸೊ ನಿಮ್ಗೇನು ತಪ್ಪೇ ಇಲ್ವಾ? ಹಾಗಾದ್ರೆ ನಿಮ್ಗೇನು ಅನಿಸ್ತಾನೆ ಇಲ್ವಾ? ಸೊ ಹಾಗಾಗಿ ನೋಡಿ ಮೇಡಮ್, ನಾನು ಹೇಳೋದು ಪರ್ಸ್ನಲ್ ಆಗಿ ಹೇಳ್ತಿಲ್ಲ, ಯಶ್ನವ್ರನ್ನ ನಾವು ನಟನೆಯಿಂದ ಇಷ್ಟಪಟ್ಟರು ಕೂಡ ಅವರ ಒಂದು ವ್ಯಕ್ತಿತ್ವದಲ್ಲಿ ನಾವು ಜಾಸ್ತಿ ಇಷ್ಟಪಡ್ತೀವಿ. ಏ ವೆರಿ ಗುಡ್, ವೆರಿ ನೈಸ್, ತಂದೆ ತಾಯಿ ಗೌರವ ಕೊಡೋದಾಗ್ಲಿ, ಕುಟುಂಬವನ್ನು ನೋಡ್ಕೊಳ್ಳೋದಾಗ್ಲಿ, ಅಥವಾ ಚೀಪ್ ಪಾಲಿಟಿಕ್ಸ್ ಬರ್ದೇ ಇರೋದಾಗ್ಲಿ, ಅಥವಾ ಕೆಲವು ವಿಷಯಗಳಿಗೆ ತಲೆ ಆಗದೆ ಇರೋದಾಗಿರಲಿ, ಆಮೇಲೆ ಅವ್ರ ಜವಾಬ್ದಾರಿ ಸ್ಥಾನವನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗಿ ಅವ್ರು ನೋಡಿ ಕಲ್ತಿದ್ದೀವಿ, ಮಾದರಿ ಆಗಿದ್ದಾರೆ. ಅವರ ನಿರೀಕ್ಷಣೆಯಲ್ಲಿದ್ದಂಥವ್ರಿಗೆ ಮನಸ್ಸಿಗೆ ಕೂಡ ತುಂಬಾ ಬೇಜಾರಾಗಿದೆ. ಏ ನೀನು ಬೇಜಾರು ಮಾಡ್ಕೊಂಡ್ರೆ ನನಗೇನು ಅಂದರೆ, ಹೌದು ಖಂಡಿತ ನೀವು ಹೇಳೋದು ಸರಿ, ಆದರೆ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿದ್ದೀವಲ್ಲ, ಅದನ್ನ ನಾವು ಹೆಂಗೆ ತೆಗಿಯೋದು? ಸೊ ನಿಮ್ಮೆಲ್ಲೆಲ್ಲೋ ಒಂದು ಜವಾಬ್ದಾರಿ ಇದೆ ಸರ್, ದಯವಿಟ್ಟು ಅದನ್ನ ಎಕ್ಸಿಕ್ಯೂಟ್ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ.
ಇಷ್ಟೆಲ್ಲ ಇಶ್ಯೂಸ್ ಆದ್ಮೇಲೆ ಆ ಟೀಸರ್ನ ನೀವು ಫಸ್ಟ್ ಟೈಮ್ ನೋಡಿದಾಗ ಏನ್ ಅನ್ನಿಸ್ತು ಸರ್?
ಶಾಕ್ ಆಯಿತು ಮೇಡಮ್, ಬೇಸರ ಆಯಿತು, ಶಾಕ್ ಆಯಿತು, ಅಬ್ಬಾ ಯಪ್ಪ ಅಂತ ಅನಿಸ್ತು. ಫಸ್ಟು ಆ ಮೇಕಿಂಗ್ ನೋಡಿದಾಗ ಒಂದು ಹಾಲಿವುಡ್ ಸ್ಟೈಲ್ ಬಂದಾಗ ವಾವ್ ಅನಿಸ್ತು. ಯಶ್ ಅವ್ರನ್ನ ಈಗ ನೋಡ್ತೀವ ಆಗ ನೋಡ್ತೀವ ಅನಿಸ್ತು. ಅವರ ಚೆಹರೆಯನ್ನು ನಾವು ನಿರೀಕ್ಷಣೆಯಲ್ಲಿದ್ದಾಗ ಬೇರೆ ಏನೋ ಬಂದ್ಬಿಡ್ತು. ಅಷ್ಟು ಕೆಟ್ಟದಾಗಿ ಅಷ್ಟು ಅವ್ರನ್ನ ಮಾಡಿ, ಅಲ್ಲ ಅದು ಅವ್ರ ಇಷ್ಟ, ಸಿನಿಮಾ ಹಂಗಿರೋದೇ ಹಂಗೆ ಕಣ್ರಿ, ಸಿನಿಮಾ ಸಿನಿಮಾ ಥರ ನೋಡ್ರಿ ಅಂತ ಹೇಳಿದ್ರೆ ಆಯ್ತು ಸರ್ ಹಂಗೆ ನೋಡ್ತೀವಿ, ಇಷ್ಟ ಇದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಬಿಟ್ಟಾಕ್ತೀವಿ. ಬಟ್ ನೀವು ಪ್ರೀತಿ ವಿಶ್ವಾಸ ನಮ್ಮಿಂದ ಹಂಗೆ ಎಳಿಸ್ಬಿಟ್ಟಿದ್ದೀರಲ್ಲ ಸರ್, ನಿಮ್ಮನ್ನ ಯಾವಾಗ ನೋಡ್ತೀವಿ, ನಿಮ್ಮನ್ನ ಈ ರೀತಿ ನೋಡಬೇಕು ಅನ್ನೋ ಒಂದು ನಿರೀಕ್ಷಣೆ ಇದೆಯಲ್ಲ, ಸಿನಿಮಾ ಅಂದ್ರೆ ಅದೇ ಅಲ್ವಾ, ನೀವು ಒಬ್ಬ ಅಭಿಮಾನಿಯಾಗಿ ತಾನೇ ನಟನ ಆಗಿರೋದು. ಸೊ ಈ ನಿರೀಕ್ಷಣೆ ಎಲ್ಲೋ ಒಂದ್ ಕಡೆ ತಣ್ಣೀರಾಗ್ಬಿಡುತ್ತೆ. ಇಲ್ಲ ಕರ್ನಾಟಕ ಜನಕ್ಕೆ ಇದು ಬೇಕಾಗಿಲ್ಲ, ಹಾಲಿವುಡಲ್ಲೆಲ್ಲ ಇದು ಬೇಕೇ ಬೇಕು ಅಂದ್ರೆ ಸರ್ ಅಟ್ಲೀಸ್ಟ್ ಟೀಸರ್ ಆದ್ರೂ ತೋರಿಸ್ಬಾರ್ದಾಗಿತ್ತು ನೀವು.
ಸಿನಿಮಾದಲ್ಲಿ ನೀವು ಎ ಅಂತ ಅಡಲ್ಟ್ ಹಾಕ್ಬೋದು, ಟೀಸರಲ್ಲಿ ಅಟ್ಲೀಸ್ಟ್ ನಿಮ್ಮ ಒಂದು ಮುದ್ದಾದ ಮಖವನ್ನು ಅಥವಾ ನಿಮ್ಮ ಮುದ್ದಾದ ಮೂವಿಯನ್ನು ನೀವು ಏನೋ ಒಂದು ನಿಮ್ಮ ಆ್ಯಕ್ಷನ್ನ ತೋರಿಸಿದ್ರು ತುಂಬ ಚೆನ್ನಾಗಿರೋದು. ಎಲ್ಲ ಒಂದು ಕಡೆ 50% 70% ಆಡಿಯನ್ಸ್ ಮಕ್ಕಳು ಕರ್ಕೊಂಡು ಹೋಗ್ಬೇಕು ಅಂತಿದ್ದವರು ಇದು ನೋಡಿ ದಂಗಾಗ್ಬಿಟ್ಟಿದ್ದೀವಿ, ಹೆಂಗೆ ಕರ್ಕೊಂಡು ಹೋಗೋದು ಮಕ್ಕಳನ್ನ? ಟೀಸರಲ್ಲೇ ನೀವು ಇಷ್ಟು ಲೆವೆಲ್ ತೋರಿಸಿದ್ದೀರಾ, ಇನ್ನು ಒಳಗಡೆ ಏನೇನು ತೋರಿಸ್ಬಿಟ್ಟಿದ್ಯಪ್ಪ, ದಯವಿಟ್ಟು ಬೇಡ ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್.
ಸರ್, ಇವಾಗ ನೀವು ಬೇರೆ ಬೇರೆ ಹೋರಾಟ ಮಾಡಿರೋದು ನೋಡಿದೀವಿ. AAP ನಲ್ಲಿ ಇರೋದ್ರಿಂದ ನೀವು ಸಾಕಷ್ಟು ಅನ್ಯಾಯ ಆಗಿದ ಕಡೆ ನ್ಯಾಯ ಕೊಡ್ಸೋ ಅಂತ ನಿರ್ಧಾರಗಳನ್ನು ಮಾಡಿದೀರಾ, ಹೋರಾಟವನ್ನ ಮಾಡಿದೀರಾ. ಈಗ ಸಿನಿಮಾ ಲ್ಯಾಂಡ್ ಅಲ್ಲಿ ಈ ಟಾಕ್ಸಿಕ್ ವಿಚಾರಕ್ಕೆ ಬಂದಿದ್ದೀರಾ. ಸೊ ಸಿನಿಮಾದಲ್ಲಿ ಇದು ಒಂದಷ್ಟು, ಇದು ಮಾತ್ರ ಅಂತಲ್ಲ, ಬೇರೆ ಬೇರೆ ಏನೇನೋ ಇಶ್ಯೂಸ್ ಆಗ್ತಾ ಇರುತ್ತೆ ಈ ತರ ಟೀಸರ್ಗಳಲ್ಲಿ. ಈಗಾಗಲೇ ಬೇರೆ ಸಿನಿಮಾಗಳಲ್ಲೂ ಈ ತರದ ದೃಶ್ಯಗಳಿದಾವೆ. ಸೊ ನೆಕ್ಸ್ಟ್ ಸಿನಿಮಾದಲ್ಲಿ ನಿಮ್ಮ ಹೆಜ್ಜೆ ಏನಿರುತ್ತೆ?
ಮೇಡಮ್, ನಾನು ಧನ್ಯವಾದಗಳು ಮೇಡಮ್. ನನ್ನ ಕೆಲಸ ಕಾರ್ಯಗಳನ್ನ ತಾವು ನನ್ನ ಪಕ್ಷದಿಂದ ಗುರುತಿಸೋಕ್ಕೆ ನಾನು ನಿಜವಾಗ್ಲೂ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ರಾಜಕೀಯದ ಹೋರಾಟ ಸಮಾಜವನ್ನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗುವಂಥದ್ದು. ಸೆನ್ಸಾರ್ ಮಂಡಳಿಯ ಕಾನೂನುಗಳು ತಿದ್ದುಪಡಿ ಆದರೆ ನಿಮಗೆ ಗೊತ್ತಿರ್ಬೋದು, ಇವತ್ತು ಹತ್ಯೆಗಳಾಗ್ತಾ ಇರೋದು, ಕೊಲೆಗಳಾಗ್ತಾ ಇರೋದು, ಸಿನಿಮಾವನ್ನ ನೋಡಿ ಇಂಪ್ಯಾಕ್ಟ್ ಆಗಿ ಅದೇ ರೀತಿಯಾಗಿ ಕೇಕ್ ಕಟ್ ಮಾಡೋದು, ಸ್ಟೈಲ್ ಮಾಡುವಂಥದ್ದು, ಇವೆಲ್ಲವೂ ಕೂಡ ಡೈರೆಕ್ಟ್ ಬ್ರೈನ್ಗೆ ಇಂಪ್ಯಾಕ್ಟ್ ಆಗ್ತಾ ಇದ್ದಾವೆ. ಇವತ್ತಿನ ಯುವಕರುಗಳು ಅದನ್ನ ಈಸಿಯಾಗಿ ತಗೊಂತಿದ್ದಾರೆ ಅಂಡ್ it is coming. ಇವತ್ತು ಈಸಿಯಾಗಿ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತ ಇದೀವಿ, ಆ ಸ್ಟೈಲ್ನ ಓಕೆ ಕಾಮನ್ ಆಗಿ ತಗೊಂತ ಇದೀವಿ. ಈ ರೀತಿ ಆದ್ರೆ ಸಮಾಜ ಎಲ್ಲ ಉಂಟೋಗುತ್ತೆ ಮೇಡಮ್. ಹಾಗಾಗಿ ಸೆನ್ಸಾರ್ ಮಂಡಳಿಯ ಕಾನೂನಲ್ಲಿ ಬಹಳ ದೊಡ್ಡ ಕೆಲಸ ಇದೆ, ಅದನ್ನು ನಾವು ಸರಿಪಡಿಸ್ತೀವಿ. ಸಿನಿಮಾ ಕ್ಷೇತ್ರದಲ್ಲಿ ನಾನು ಹೇಳ್ತೀನಲ್ಲ ಮೇಡಮ್, ನಾಳೆಯಿಂದ ಅಥವಾ ನಾಳೆದಿಂದ ಇನ್ನೊಂದು ಯಾವುದೇ ರೀತಿಯಾಗಿ ಈ ತರ ಒಂದು ಟೀಸರ್ ಆಚೆ ಬರಬಾರ್ದು ಅನ್ನೋದೇ ಈ ಕಂಪ್ಲೇಂಟ್ನ ಉದ್ದೇಶ. ಹಾಗಾಗಿ ನಾನು ಆಗಲೇ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಟೀಸರ್ಗಳು ಅಥವಾ ಸಿನಿಮಾದಲ್ಲಿ ಏನಾದ್ರು ತೋರಿಸಿ ಸರ್, ಕಾಷನ್ ಕೊಡ್ತೀರಾ, ಅಡಲ್ಟ್ ಅಂತ ಒಂದು ದೊಡ್ಡ ಪೋಸ್ಟರ್ ಹಾಕ್ತೀರಾ, ನಾನು ಕರ್ಕೊಂಡು ಹೋಗ್ಬೇಕಾ ಕರ್ಕೊಂಡು ಹೋಗ್ಬಾರ್ದಾ ನನ್ನ ಫ್ಯಾಮಿಲಿನ ಅಥವಾ ನನ್ನ ತಂದೆ ತಾಯಿನ ನಾನು ನಿರ್ಧಾರ ಮಾಡ್ತೀನಿ. ಟೀಸರ್ಗಳಲ್ಲಿ ನೀವು ಮ್ಯಾಂಡೇಟರಿ ಆಗಿ ನೋಡೋ ರೀತಿನೇ ನನಗೆ ನೀವು ಪ್ರಮೋಷನ್ ಕೊಟ್ಬಿಟ್ರೆ ಆ ಕಾನೂನು ಎಲ್ಲೋಯ್ತು? ಹಾಗಾಗಿ ಆ ಕಾನೂನನ್ನ ಸ್ಟ್ರಾಂಗ್ ಮಾಡಿದ್ರೆ ಅದನ್ನ ನೀವು ವೈಲೇಷನ್ ಮಾಡಿದಾಗ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಬೇರೆ ಕೇಸ್ ಆಗ್ತವೆ ಸಿನಿಮಾ ನಟರ ಮೇಲೆ ಅಥವಾ ಸಿನಿಮಾ ಅದ್ರ ಮೇಲೆ. ಆ ಆಕ್ಷನ್ ತಗೊಂಡಿರುವಂಥ ಕಾನೂನು ಇರೋದ್ರಿಂದ ಆ ಕಾನೂನ ಮ್ಯಾಂಡೇಟರಿ ಮಾಡಿ ಅನ್ನೋದೇ ರಾಜಕೀಯದ ಹೋರಾಟ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಮೇಡಮ್.
ನೀವು ಮೊದಲು ಒಂದು ಮಾತು ಹೇಳಿದ್ರಿ, ಸೆನ್ಸಾರ್ ಮಂಡಳಿ ದುಡ್ಡು ಕೊಟ್ರೆ ಉಲ್ಟಾ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋ ಒಂದು ಆರೋಪ ಇದೆ ಅಂತ ನೀವು ಹೇಳಿದ್ರಿ. ಸೊ ಈಗ ಸೆನ್ಸಾರ್ ಮಂಡಳಿಯಿಂದ ನೀವು ನಿರೀಕ್ಷೆ ಮಾಡ್ತಿರೋದು ನ್ಯಾಯ. ಒಂದು ಟೀಸರ್ ಆಲ್ರೆಡಿ ರಿಲೀಸ್ ಆಗಿ ದಾಖಲೆ ಬರ್ದ್ಬಿಟ್ಟಿದೆ ವ್ಯೂಸ್ ಅಲ್ಲಿ. ಸೊ ಸೆನ್ಸಾರ್ ಮಂಡಳಿ ವಿರುದ್ಧ ನಿಮ್ದು ಹೋರಾಟ ಯಾವ ರೀತಿ ಇರುತ್ತೆ?
ಸರ್, ನಂದು ಕಾನೂನು ಹೋರಾಟನೇ ಇರುತ್ತೆ. ಒಂದು ನಾನು ಇವಾಗಲೇ ಪತ್ರ ಕೊಟ್ಟಿದ್ದೀನಿ, 7 ದಿನ ಕಾಯ್ದು ನೋಡ್ತೀನಿ ನೋಟಿಸ್ ಪೀರಿಯಡ್ನ. ಅವ್ರು ಯಾವುದೇ ರಿಪ್ಲೈ ಬಂದಿಲ್ಲ ಅಂದರೆ ಅದೇ ಆದ ರೀತಿಯಾಗಿ ಪರ್ಸ್ನಲ್ ಆಗಿ ಹೋಗಿ ಅವ್ರಿಗೆ ಅಕ್ನಾಲಜ್ಮೆಂಟ್ಸ್ಗಳನ್ನ ತೊಗೊತೀನಿ. ನೆಕ್ಸ್ಟು ಇಡೀ ದೇಶದಲ್ಲಿ ಯಾವುದು ಉಚ್ಚ ನ್ಯಾಯಾಲಯ ಇದೆಯೋ, ಸುಪ್ರೀಂ ಕೋರ್ಟ್ ಆಗಿರ್ಬೋದು, because ದೇಶದಲ್ಲಿ ಎಲ್ಲ ಕೂಡ ಕಡೆ ಚೇಂಜ್ ಆಗೋದು ಒಳ್ಳೇದೇ. ಅಲ್ಲಿ ಹೋಗಿ ನಾನು ಅದು ಪೆಟಿಷನ್ನ ಫೈಲ್ ಮಾಡ್ತೀನಿ. ನಂತರ ನೋಟಿಸ್ಗಳು ಹೋಗುತ್ತೆ. ನೋಟಿಸ್ ಆದಮೇಲೆ ಮಾನ್ಯ ನ್ಯಾಯಾಲಯ ಖಂಡಿತವಾಗ್ಲೂ ಪುರಸ್ಕರಿಸುತ್ತೆ ಇಂಥ ವಿಷಯಗಳನ್ನೆಲ್ಲಾನು ಕೂಡ. ಯಾಕಂದ್ರೆ ಸಮಾಜದ ಕಾಳಜಿ ನ್ಯಾಯಾಲಯದ ಇದ್ದೇ ಇದೆ, ಇದ್ದೇ ಇರುತ್ತೆ, ಮುಂದೆನೂ ಕೂಡ, ಹಿಂದೆನೂ ಕೂಡ ಇತ್ತು. ಸೊ ಹಾಗಾಗಿ ಆಗ ಒಂದು ಆದೇಶ ಬಂದಾಗ ಇವೆಲ್ಲವೂ ಕೂಡ ಸರಿಯಾಗುತ್ತೆ. ಅಥವಾ ನಮ್ಮ ಕರ್ನಾಟಕದ ಏನು ಸರ್ಕಾರ ಇದೆಯೋ ಅವ್ರಿಗೇನಾದ್ರು ಕಾಳಜಿ ಇದ್ರೆ ಅವ್ರಿಗೂ ಕೂಡ ಆ ಒಂದು ಎಬಿಲಿಟಿ ಇದೆ, ಏನು ಸೆಷನಲ್ಲಿ ತಿದ್ದುಪಡಿ ಮಾಡುವಂಥದ್ದು, ಕಾನೂನು ತಿದ್ದುಪಡಿ ಮಾಡುವಂಥದ್ದು, ಟಿಕೆಟ್ ಪ್ರೈಸ್ನ ಜಾಸ್ತಿ ಮಾಡೋದು ಕಮ್ಮಿ ಮಾಡೋದು ಅಂತ ಶಕ್ತಿ ಇರುವಂಥವ್ರಿಗೆ ಇಂಥ ಒಂದು ಕಾನೂನು ತಿದ್ದುಪಡಿ ಮಾಡೋ ಶಕ್ತಿನೂ ಕೂಡ ಇರುತ್ತೆ. ಅವ್ರನ್ನೂ ಕೂಡ ನಾವು ನೋಡ್ತೀವಿ. ಏನೂ ಆಗಿಲ್ಲ ಅಂದರೆ ರೋಡ್ಗಿಳಿದು ಹೋರಾಟ ಮಾಡಬೇಕಂದ್ರೆ ಅದಕ್ಕೂ ರೆಡಿ, ಅದು ಮಾಡ್ತೀವಿ. ಎಲ್ಲ ಒಂದು ಕಡೆ ಆ ಹೋರಾಟ ಮಾಡ್ತಾ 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 ನಮ್ಮ ನೆಚ್ಚಿನ ನಟರು ಎಲ್ಲರೂ ಕೂಡ ಸುಮ್ಮನೆ ಇದ್ರೆ ಆ ಪ್ರೀತಿ ಇನ್ನೂ ಕಮ್ಮಿ ಆಗ್ಬಿಡುತ್ತೆ. ಸೊ ಹಾಗಾಗಿ ನನಗನ್ಸಿರೋ ಮಟ್ಟಿಗೆ ಈಗಾಗಲೇ ಒಂದು ಚೂರಾದ್ರೂ ಅರಿವಾಗಿರುತ್ತೆ, ಎಲ್ಲೊಂದು ಕಡೆ ಪ್ರಿಕ್ ಆದ್ರೂ ಆಗಿರುತ್ತೆ. ಸೊ ಇದನ್ನ ಸರಿ ಮಾಡ್ಕೊಂತಾರೆ ಅನ್ನೋ ನಂಬಿಕೆ ನನಗಿದೆ ಮೇಡಮ್.
ಓಕೆ, ಅಂದ್ರೆ ಈಗ ನಮ್ಮ ಪ್ರಶ್ನೆ ಏನಂತಂದ್ರೆ ಟಾಕ್ಸಿಕ್ ಟೀಸರು ರಿಲೀಸ್ ಆಗಿರೋದನ್ನ ಆ ಪೋರ್ಷನ್ ಏನಾದ್ರು ತಗ್ಸೋ ಹೋರಾಟನ ಅಥವಾ ಸ್ಟಾಪ್ ಮಾಡೋದ?
ಹಾ, ಅಂದ್ರೆ ಏನು, ಹೌದು, ಅದು ಕೂಡ ನನ್ನ ಪೆಟಿಷನ್ ಅದು ಇದೆ. ಈಗ ಟಾಕ್ಸಿಕ್ ಇಂದ ಇದೊಂದು ಉದಾಹರಣೆ ಅಂತ ಸ್ಟಾರ್ಟ್ ಮಾಡಿರೋದ್ರಿಂದ ಈಗಾಗಲೇ ಬಂದಿರೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಾವು ಡಿಲೀಟ್ ಮಾಡಿ ಅಂತಾನು ಕೂಡ ನಾವು ಅದನ್ನ ಹೇಳ್ತಾ ಇದ್ದೀವಿ. ಸೊ ಅದನ್ನು ಕೂಡ ಡಿಲೀಟ್ ಮಾಡುವಂಥದ್ದು ಕೂಡ ಪಿಟಿಷನ್ ಇದೆ. ಡಿಲೀಟ್ ಆಗಬೇಕು, ಆಕ್ಚುಲಿ ಡಿಲೀಟ್ ಆಗಬೇಕು, ಅದು ಕೂಡ ಇದೆ. ಬಟ್ ಕಾನೂನು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ನಿರ್ದೇಶನ ತಗೊಂಬರುವಂಥದ್ದು ಬಹಳ ಸಮಯ ಆಗೋಷ್ಟು. ನಾನು ಹೇಳಿದ್ನಲ್ಲ ಮೊದಲೇ, ಕೋಟೆ ಬಾಗಿಲಾಗಲೇ ಒಡೆದೋಗಿದೆ, ಎಲ್ಲ ಕಳ್ತನ ಆಗಿದೆ, ಈಗ ನಾನು ಬಾಗಿಲು ಮುಚ್ಚಿದ ಅರ್ಥ ಇಲ್ಲ. ಮುಂದೆ ಬರೋ ಟ್ರೀಸರ್ಗಳು, ಟ್ರೈಲರ್ಗಳು ಅವೆಲ್ಲವೂ ಕೂಡ ಕರ್ಟೈಲ್ ಆಗೋ ರೀತಿ ಮಾಡ್ತೀವಿ. ಮತ್ತೆ ಇದು ಕೂಡ ಡಿಲೀಟ್ ಆಗಲೇಬೇಕು ಅನ್ನೋದು ಹೋರಾಟ ಇದೆ, ಆಲ್ಮೋಸ್ಟ್ ಇದೆ. ಮತ್ತೆ ನೀವು ಇವಾಗ ನೋಡ್ಬೋದು, ನೀವು ಬೆಳಗ್ಗೆಯಿಂದ ತಾವು ವಾಚ್ ಮಾಡಿ, ಸಬ್ಸ್ಟ್ಯಾನ್ಷಿಯಲ್ ಆಗಿ ವಾಚ್ ಮಾಡಿ ನೋಡಿ, ಸಡನ್ ಆಗಿ ಹುಡುಕಿದ್ರೆ ನಿಮ್ಗೆ ಆ ಟೀಸರ್ ಸಿಗ್ತಾನೆ ಇಲ್ಲ. ಬೆಳಗ್ಗೆಯಿಂದ ನಾವು ಕಂಪ್ಲೇಂಟ್ ಕೊಟ್ಟದಾಗಿಂದನೂ ಕೂಡ ಸಡನ್ ಆಗಿ ನೀವು ಆ ಟೀಸರ್, ಆ ಒರಿಜಿನಲ್ ಟೀಸರ್ ನೀವೆಲ್ಲ ಏನು ನಾವೆಲ್ಲ ನೋಡಿದೀವಿ, ಅದು ನಿಮ್ಗೆ ಈಸಿಯಾಗಿ ಸಿಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಕಮ್ಮಿ ಆಗ್ತಾ ಇದೆ. ಪ್ಲೀಸ್ ನೋಡಿ, ಸಬ್ಸ್ಟ್ಯಾನ್ಷಿಯಲಿ ಎಲ್ಲೋ ಒಂದ್ ಕಡೆ ಆಗ್ತಿರೋ ನನ್ನ ಹೋರಾಟನೋ ಅಥವಾ ದೇವ್ರ ಹೋರಾಟನೋ ಸಮಾಜ ಒಳ್ಳೇದಾದ್ರೆ ಸಾಕು ಮೇಡಮ್, ಎಲ್ಲೋ ಒಂದ್ ಕಡೆ ಸಿಗ್ತಾ ಇಲ್ಲ.
ಹಾಗಾದ್ರೆ ನಿಮ್ಮ ಹೋರಾಟ ಸಕ್ಸಸ್ ಅಂತ.
ಸೊ ಹಾಗಾಗಿ ಒಳ್ಳೇದೇ ಅದಾಯ್ತು ಅಂದ್ರೆ. ಮತ್ತೆ ಇನ್ನೊಂದು ಪರಭಾಷಾ ನಿರ್ದೇಶಕರಿಗೆ ಹೇಳ್ತೀನಿ, ನೀವು ಮಲಯಾಳಂ ಸ್ಟೈಲ್ ಮೂವಿಗಳನ್ನ ನಮ್ಮ ನಟರುಗಳನ್ನ ಕರ್ಕೊಂಡೋಗಿ ಆ ಬಿಟ್ಸ್ ಕೊಡಿಸುವಂಥದ್ದು ಆ ರೀತಿ ಎಲ್ಲ ಮಾಡಿ ಹಾಳು ಮಾಡುವಂಥ ಕೆಲಸಗಳು ದಯವಿಟ್ಟು ಮಾಡಬೇಡಿ. ನಿರ್ದೇಶನ ಮಾಡಿರೋದು ಹೆಣ್ಣು, ಬಹಳ ಗೌರವ ಇದೆ ನಮಗೆ, ನೀವು ಆಚೆ ಬರಬೇಕು, ನೀವು ನಿರ್ದೇಶನ ಮಾಡಬೇಕು ಅಂತ. But this was an unexpected. ಎಲ್ಲ ಒಂದು ಕಡೆ ನಿಮ್ಮ ಕೈಲೆಲ್ಲ ಇತ್ತು ಅಂದರೆ ಒಳ್ಳೇದಾಗುತ್ತೆ ಅಂದ್ಕೊಂಡ್ವಿ, ಬಹಳ ವರ್ಸ್ಟ್ ಆಗಿದೆ. ಇದನ್ನು ನನಗೆ ಅರಸ್ಕೊಳಕ್ ಆಗ್ತಾನೆ ಇಲ್ಲ. ಯಾರೋ ಒಬ್ಬ ಹಾಲಿವುಡ್ ಡೈರೆಕ್ಟರ್ ಬಂದು ಮಾಡಿದರೆ, ಅಥವಾ ಇಲ್ಲಿ ಯಾರೋ ಒಬ್ಬ ಅಶ್ಲೀಲ ಸಿನಿಮಾ ಮಾಡೋರು ಮಾಡಿದರೆ ಜೀರ್ಣಿಸ್ಕೋಬೋದಾಗಿತ್ತು. ಯಾವುದೋ ಒಂದು ಹೆಣ್ಣನ್ನು ಒಂದು ಹೆಣ್ಣು ನಿರ್ದೇಶನ ಈ ರೀತಿನೂ ಮಾಡ್ತೀರಾ ಅನ್ನೋದು ಅರಗಿಸ್ಕೊಳಕ್ ಆಗ್ತಿಲ್ಲ madam. Don't take me wrong, ಖಂಡಿತವಾಗ್ಲೂ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಹೆಣ್ಣಿನ ಗೌರವನ ಉಳಿಸುವಂತ ಕೆಲಸ ಮಾಡ್ಬೇಕಾಗಿತ್ತು ಅವರು. ಅವರಿಗೆ ಅವ್ರನ್ನ ಹೆಣ್ಣನ್ನ ಬೇರೆ ರೀತಿ ನೋಡ್ಬೇಕಾಗಿತ್ತು. ಈ ರೀತಿ ಅವರು ಹೆಣ್ಣನ್ನ ತೋರಿಸ್ಬಿಟ್ರೆ ನನ್ನ ಇದು ಯಾವ ಅಭಿಪ್ರಾಯ, ನನ್ನ ಸ್ವಂತ ಅಭಿಪ್ರಾಯ, ಯಾರ್ದು ಕಾಪಿ ಪೇಸ್ಟ್ ಅಲ್ಲ, ನನ್ನ ಸ್ವಂತ ಅಭಿಪ್ರಾಯ. ನನಗೆ ತುಂಬಾ ಹರ್ಟ್ ಆಗಿದೆ ಇದು. ಏನಪ್ಪ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಈ ಥರನೂ ತೋರಿಸ್ಬಿಡ್ತಾರೆ. ಗಂಡಸು ತೋರಿಸಿದ್ರೆ ಈ ಥರ ಹೋರಾಟಗಳಾಗ್ಬಿಡೋದು, ಹೆಣ್ಣೆ ತೋರಿಸ್ಬಿಟ್ರೆ ಹಾಗಾದ್ರೆ ನಾವು ಹೇಳೋದು ಅಧಿಕಾರ ಇಲ್ವಾ? ತಪ್ಪಿದೆ ಮೇಡಮ್, ಇದನ್ನು ಸರಿಪಡಿಸ್ಕೊಬೇಕು ಅವರು.
ಸರ್, ಇವಾಗ ಮಾರ್ಚ್ 19ಕ್ಕೆ ಟಾಕ್ಸಿಕ್ ರಿಲೀಸ್ ಆಗ್ತಾ ಇರುವಂತದ್ದು. ಈಗ ಟೀಸರ್ ಅಲ್ಲೇ ಇಷ್ಟು ಆಗಿದೆ, ನೀವು ಹೋರಾಟಕ್ಕೂ ಇಳ್ದಿದ್ದೀರಾ. ಸಿನಿಮಾ ರಿಲೀಸಿಗೆ ಏನಾದ್ರು ನಿಮ್ದು ಕಾನೂನು ಹೋರಾಟ ಅಥವಾ ನಿಮ್ ಸಜೆಷನ್ಸ್ ಅಥವಾ ಏನಿರುತ್ತೆ ಸರ್ ನಿಮ್ದು?
ಇಲ್ಲ, ಫಿಲಿಮ್ ರಿಲೀಸ್ಗೂ ನಮಗೂ ಸಂಬಂಧನೇ ಇಲ್ಲ ಮೇಡಮ್. ಯಾಕಂದ್ರೆ ಫಿಲಿಮ್ನ ನೀವು ಎ ಸರ್ಟಿಫಿಕೇಶನ್ ಮಾಡಿ ಕೊಟ್ಟರೆ ನಾವ್ಯಾರು? ಇಷ್ಟ ಇದ್ರೆ ಹೋಗಿ ನೋಡ್ತೀನಿ, ಇಲ್ಲ ಅಂದ್ರೆ ಮನೇಲಿ ಇರ್ತೀನಿ. ನನ್ನ ಮಕ್ಕಳನ್ನ ಅಥವಾ ನನ್ನ ಸಮಾಜದಲ್ಲಿ ನನಗೆ ಪ್ರೀತಿಸುವಂಥವ್ರನ್ನ ಯಾರು ನೋಡ್ಬಾರ್ದು ಅವ್ರನ್ನ ನಾನು ಕರ್ಕೊಂಡು ಹೋಗಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ. ನನ್ನ ಇಷ್ಟ ಅದು, ಏನಾದ್ರು ತಕೊಳ್ಳಿ, ಕಂಪ್ಲೀಟ್ ನೀವು ಏನ್ ಬೇಕಾದ್ರೂ ತೋರಿಸ್ಕೊಳ್ಳಿ, ಆದ್ರೆ ಕಾನೂನು ಯೂಸ್ ಮಾಡ್ಕೊಳ್ಳಿ. ಎ ಸರ್ಟಿಫಿಕೇಟ್ ಅಂತ ಹೇಳಿ ನನಗೆ ಕಾಷನ್ ಕೊಡಿ. ಇವಾಗ ಯಾರೋ ಒಬ್ರು ಪೂಜಾರಿ ಬರ್ತಿದ್ದಾರೆ ಅಂದ್ರೆ ನಾವು ಮನೇಲಿ ಎಲ್ಲಾರು ನಿಂತ್ಕೊಂಡು ಬಾಗಿಲು ನಿಂತಿರ್ತೀವಿ. ಅವ್ರು ಬರೋ ರೀತಿ ಬೇರೆ ಆಗ್ಬಿಟ್ರೆ ಏನ್ ಮಾಡ್ತೀರಾ? ಏ ಫಸ್ಟ್ ನನ್ನ ಕುಟುಂಬನೇ ಹಂಗ ತಲೆ ನನಗೆ ಅವಮಾನ ಅದು. ನೀವು ಬರೋದೇ ಯಾರು ಅಂತ ಹೇಳ್ಬಿಡಿ ಮೊದಲು. ನನ್ನ ಅದಕ್ಕೆ ಕಾನೂನು ಕೂಡ ಇದೆ. ಸೊ ಹಾಗಾಗಿ ಅದನ್ನು ಅಳವಡಿಸ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ madam.
Thank you so much.
Thank you madam, ನಮಸ್ಕಾರ.
Yes, toxic teaser ನಲ್ಲಿ ಆ ದೃಶ್ಯ ತೆಗಿಲೇಬೇಕು ಅಂತ ಲೋಹಿತ್ ಕುಮಾರ್ ಅವರು ಹಠ ಹಿಡ್ದಿದ್ದಾರೆ. ನೋಡೋಣ ಆ ಟೀಸರ್ ಏನಾಗಬಹುದು, ಅದನ್ನ ರಿಮೂವ್ ಮಾಡಿ ಮತ್ತೆ ಟೀಸರ್ ಏನಾದ್ರು ರಿಲೀಸ್ ಮಾಡ್ತಾರಾ, ಅದೆಲ್ಲವೂ ಕೂಡ ನಿರೀಕ್ಷೆಯಲ್ಲಿದೆ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, Eesanje ನ್ಯೂಸ್, ಬೆಂಗಳೂರು.